ಎನ್ನುತ್ತಾ
ಎನ್ನುತ್ತಾ
ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳಿಗೆ ಅನ್ನವನ್ನು ಹಾಕಿ ಪಾಲನೆ ಪೋಷಣೆ ಮಾಡಿರ್ತಕ್ಕಂಥ ಪಂಚಮುಖದ ಪರಮೇಶ್ವರ ಮತ್ತು ಪಾರ್ವತಿ ದೇವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಯಾರಿಪ್ಪ? ಹ, ಹ. ಏನವ? ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ಜಗಕ್ಕೆ ಜಗದ್ಗುರು ಅನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ ಅವರು?
ಕೊಲ್ಲಿಯ ಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು
ಹುಟ್ಟಿ ಬಂದು
ಯಾವ ನಮ್ಮ ಹಾಲಮತಕ್ಕೆ ಮೂಲ ಗುರುವನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ತಮ್ಮ ರೇವಣ ಸಿದ್ಧನ ಒಂದು ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ಬರಮದೇವರ ತಾಯಿ ಸೂರಮದೇವಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು
ಅವ್ರು ಯಾರಿಪ್ಪ ಅವರು? ಹುಟ್ಟಿ ಬಂದು
ಹುಕ್ಕೇರಿ ತಾಲೂಕ ಗೋಡಗೆರೆ ಗುಡ್ಡದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ, 24 ವರ್ಷ ತಪಸ್ಸನ್ನ ಗೈದು ಸಾಕ್ಷಾತ್ ಭಗವಂತನಿಗೆ ಧರಣಿಗಿಳಿಸಿಕೊಂಡು ಸವಿಲಾರದಂತ ಶಿಷ್ಯನನ್ನು ಪಡೆದುಕೊಂಡಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಸುಕ್ಷೇತ್ರ ಶರಣೋನ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಶಿವಸಿದ್ಧ ಬೀರ್ಲಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಏನವಲ್ಲಿ ಹ, ಹ. ಏನು ಧರಣಿಗಿಳಿಸಿ ಯಾರಿಪ್ಪ? ಹೌದು. ಯಾರಿಪ್ಪ ಅವರು? ಹೇಳುತ್ತಾ ಹೇಳುತ್ತಾ
ಆತನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರಿಪ್ಪ?
ತಂದೆ ತುಕಾಪ್ರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾವತಿಗೆ ಭಟ್ಟನಾಗಿ ಹುಲಿಜಂತಿಗೆ ಹುಲಿಯನಾಗಿ ಗುರುವಿನ ಕೈ ಒಳಗ ಸಾನಿಯ ಬೇರಾಗಿ ಸೌದ ಶ್ರೀಗಂಧದ ಕೊಟ್ಟಾಗಿ ನೌದು ಭಾರತೀಯ ನಿಂಬೆ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದು ಗುರುವಿಗೆ ಉಳಿಸಿರ್ತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಬಪ್ಪೂಲಿ ಬನ ಹುಲಜಂತಿ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಮಹಿಮಾ ಪುರುಷ ಮಾಲಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳುತ್ತಾ ಯಾವ ತಮ್ಮ ಮಾಳಿಂಗರಾಯನಿಗೆ 4 ಮಂದಿ ಮಕ್ಕಳಿದ್ದರೂ ಕೂಡ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ ಹೊನ್ನಹುಟ್ಟಿಗೆ ಗ್ರಾಮದಲ್ಲಿ ತಂದೆ ಅಂತನಗೌಡರು ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಕ್ವಾನಗೂರು ಕರೆಸಿದರಿಗೆ ನೀರಿನ ಮೇಲಿನ ಬೆಣ್ಣೆಯನ್ನು ತೆಗೆದು ಉಣಿಸಿ ಗಣ್ಯಾರಸಿಗೆ ನಾಡದೊಳಗ ಸಿದ್ಧಾಂತಿಗೆ ಪವಾಡನ ಮೆರೆದಿರ್ತಕ್ಕಂಥ ಯಾವ ಬಿತ್ತರಿಗೆ ಗ್ರಾಮದೊಳಗ ಕಣಿಗಿಲ ಮತ್ತದ ಕಂತು ಎನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಬುಳ್ಳನ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳುತ್ತಾ,
ಹುಟ್ಟಿ ಬಂದು ಹ, ಹ. ನವೀನು ಯಾರಿಪ್ಪ? ಹೌದು. ಯಾರಿಪ್ಪ ಅವರು? ಹ, ಹ. ಹ, ಹ. ಯಾರಿಪ್ಪ ಅವರು? ಹುಟ್ಟಿ ಬಂದು ತಾನು ಉಳಿಸಿ ಯಾರಿಪ್ಪ? ಯಾರಿಪ್ಪ ಅವರು? ಹೇಳುತ್ತಾ ಹೇಳುತ್ತಾ
ಅದೇ ತರನಾಗಿ ಯಾವ ಜತ್ತ ತಾಲೂಕಿನ ಪೈಕಿ ಕರಜಗಿ ಗ್ರಾಮದಲ್ಲಿ ಹಿಂಬಾಗಿ ನಡೀತಿರ್ತಕ್ಕಂಥ ನನ್ನ ಅಜ್ಞಾನ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನ ಎಂಬ ದಾರಿಗೆ ತಂದಿರತಕ್ಕಂಥ ಯಾವ ನನ್ನಪ್ಪ ಪರಮದೇವರ ಪಾದವನ್ನು ಹೊತ್ತು ಮುಳುಗುವ ತನಕ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡ,
ಇವ್ರು ಯಾರಿಪ್ಪ? ತಲೆ ಮೇಲಿಟ್ಟುಕೊಂಡು
ಅದೇ ತರನಾಗಿ ಯಾವ ಇದೇ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಸುಕ್ಷೇತ್ರ ಉಮದಿ ಗ್ರಾಮದಲ್ಲಿ ಹಿಂಬಾಗಿ ನಡೆಸಿರ್ತಕ್ಕಂಥ ಮೇಲಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನೆನಿಸಿಕೊಂಡಿರ್ತಕ್ಕಂಥ ಯಾವ ಹರಿವ ಹಾವಿನ ಗಂಡ ಎಂದು ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಯಾವ ನನ್ನಪ್ಪ ಮಲಕಾರ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ,
ಹೌದು ಏನಾಗಿ ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇವತ್ತಿನ ದಿವಸ ಯಾವ ನಮ್ಮ ಅನಿಲನ ಶಿಂದೆ ಸರ್ಕಾರವಲ್ಲ ಮಾದಣ್ಣ ಮಲಕಾರ ಸಿದ್ದೇಶ್ವರನ ಭೇಟಿ ಕಾರ್ಯಕ್ರಮದ ನಿಮಿತ್ತವಾಗಿ ಎರಡು ಕಲಾ ಸಂಘಗಳ ತಂದಿರಿ ಕುಡಿಸಿದಾಗ್ಯದ.
ಏನು ಏನು ಏನ್ ಮಾಡಿದಾರವ? ಯಾರಿವ ಸಂಘ?
ಯಾವ ಇದೇ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಕರಜಗಿ ಗ್ರಾಮದ ಪರಮದೇವರ ಡೊಳ್ಳಿನ ಗಾಯನ ಸಂಘ,
ಹೌದು, ಆಯ್ತು ನಮ್ಮ ಸಂಘ,
ಅದೇ ತರನಾಗಿ ಯಾವ ಇದೇ ಉಮದಿ ಗ್ರಾಮದ ಮಲಕಾರ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ಹಿಂಗಡ ಕಲಾ ಸಂಘಗಳ ತಂದಿರಿ ಕುಡಿಸಿದಾಗ್ಯದ.
ಹಿಂಗ್ಯಾರ ಕಲಾ ಸಂಘ, ಹೌದು ಹೌದಾ?
ಯಾವ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಕೂಡ ತಂದೆ ಬಳಗಕ್ಕೂ, ತಾಯಿ ಬಳಗಕ್ಕೂ, ಅಣ್ಣನ ಬಳಗಕ್ಕೂ, ತಮ್ಮನ ಬಳಗಕ್ಕೂ, ಅಕ್ಕನ ಬಳಗಕ್ಕೂ, ತಂಗಿ ಬಳಗಕ್ಕೂ ಈ ಕರಜಗಿ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ,
ಏನ್ರಿವ ಮಾತಾ? ಏನ್ರಿವ ಮಾತಾ? ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲ ನನ್ನ ದೈವಕ್ಕೆ ಏನು ಕೇಳ್ಕೊಳ್ಳೋದಪ್ಪ ಅಂತಂದ್ರ, ಆ ಏನೋ ದಿನಂಪ್ರತಿ ಎಡಬಿಡದೆ ಹಗಲು ರಾತ್ರಿ ಕಾರ್ಯಕ್ರಮ ನಡೆದ್ರಿಂದ ನಾವು ಹಾಡುವಂತ ಹಾಡಿನಲ್ಲಾಗಲಿ, ಬಾರಿಸುವಂತ ವಾದ್ಯದೊಳಗಾಗಲಿ, ಮಾತಾಡುವಂತ ಮಾತಿನಲ್ಲಾಗಲಿ ಅಲ್ಪ ದೋಷಗಳಾಗ್ತಾವೋ.
ಏನ್ರಿವ ಮಾತಾ? ಬಾಳ ಆಗ್ಯದನವ. ಆತವ್ರ್ಯಾ
ಆಗಿರ್ತಕ್ಕಂತ ತಪ್ಪನೆ ಹೆಂಗಪ್ಪ ಅಂತಂದ್ರ, ಹಂಸ ಪಕ್ಷಿ ಕ್ಷೀರ ನ್ಯಾಯದಂತೆ.
ಹೆಂಗ್ರಿವ ಅದು? ಅದೇನ್ರಿವ ಅದು?
ಒಂದು ಹಂಸ ಪಕ್ಷಿ ಮುಂದ ಹಾಲ ಮತ್ತು ನೀರು ಕೂಡಿಸಿ ಇಟ್ಟಾಗ ಆ ಪಕ್ಷಿ ನೀರನ್ನೇ ಬದಿಗೊತ್ತಿ ಹಾಲು ಅಂತಕ್ಕಂಥದ್ದು ಹೆಂಗ ಸ್ವೀಕಾರ ಮಾಡ್ತದಲ್ಲ.
ಏನಾಗ್ತದ?
ಇವತ್ತಿನ ದಿವಸ ನಿಮ್ಮ ಮನೆಯ ಮಗಳ ಮನಿತನ ಬಂದಾಗಂತ ತಿಳ್ಕೊಂಡ ನಾವು ಏನೇ ತಪ್ಪು ಮಾಡಿದ್ರು ಸಹಿತ ತಪ್ಪಲ್ಲಿ ಬದಿ ಒತ್ತಿ ಒಪ್ಪನಂತಕ್ಕಂಥದ್ದು ಎಲ್ಲಾ ದೈವ ಸ್ವೀಕಾರ ಮಾಡ್ತಾರಂತ ತಿಳ್ಕೊಂಡು, ಯಾಕಪ್ಪ ಅಂತಂದ್ರೆ ಎಲ್ಲಾರಿಗೆ ಹೋಗಿ ಕಾಲು ಬೀಳೋದಾಗುದಿಲ್ಲ ತಮ್ಮ,
ಏನ್ ನೋಡ್ದವ? ಏನು ಏನ್ ಮಾಡ್ದವ? ಅದು ಬಾಳ ಹಾಕದನ್ರಿ.
ಆ ದನಿಯನ್ ಆಗುದಿಲ್ಲ. ಈಗಾಗಲೇ ಟೈಮ್ ಬಹಳ ಆಗ್ಯಾದ.
ನಾ ನಗೆ ಬರ್ಬೇಕವ.
ಈ ಮೈಕೆ ನಿಮ್ಮ ಪಾದ ಅಂತ ತಿಳ್ಕೊಂಡ ಎಲ್ಲಾ ಶರಣ ಶರಣಾರ್ಥಿ, ಶರಣ ಶರಣಾರ್ಥಿಗಳನ್ನ ಹೇಳಿ
ಹೇಳುತ್ತಾ ಹೇಳುತ್ತಾ.
ಅದಕ್ಕೆ ಬಹಳ ಮಾತಾಡಿ ಬಹಳ ಹೇಳಿ ನನ್ನ ದೈವಕ್ಕೆ ಆಗುವಂತ ಅವಶ್ಯಕತೆ ಇಲ್ಲ.
ಇಲ್ಲವಾ ಇಲ್ಲ.
ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ ಉಮದಿ ಗ್ರಾಮದೊಳಗ ಈ ಕಾರ್ಯಕ್ರಮದ ಕಮಿಟಿಯರಾಗಿರ್ತಕ್ಕಂಥವ್ರು ಬಹಳ ವಿಚಾರ ಮಾಡಿ ಎಲ್ಲ ಮ್ಯಾಳಗಳು ಕೂಡಿಸ್ಯಾರ ಅವ್ರು.
ಏನಿಲ್ಲ. ಹೆಂಗ್ರಿವ ವಿಚಾರ?
ಯಾಕಪ್ಪ ಅಂತಂದ್ರೆ ಒಂದೊಂದು ಊರ ಕಾರ್ಯಕ್ರಮ ಹೆಂಗ ಕೂಡಿಸ್ತಾರ?
ಹೆಂಗ್ರಿವ ಅದು?
ಎರಡು ಮಾಳಿಂಗರಾಯನ ಮ್ಯಾಲ ಕೂಡಿಸಿರ್ತಾರ, ಆ ಎರಡು ಹೆಣ್ಮಕ್ಳ ಮ್ಯಾಲ ಕೂಡಿಸಿರ್ತಾರ.
ಹೌದೌದಲ್ಲ.
ನಿನ್ನೆ ಯಾವ ರೀತಿಯಾಗಿ ಕಾಜಿ ಬೆಳಗ್ಗೆ ಗ್ರಾಮದೊಳಗೆ ಮ್ಯಾಲಗಳು ಹೆಂಗ ಕೂಡಿಸಿದ್ರು?
ಹೆಂಗ್ ಕೊಡ್ಸಿರುವ ಅಲ್ಲಿ?
ನಮ್ಮ ಜೋಡಿ ನಮನಟ್ಟಿ ಮುತ್ಯಾರ ಮ್ಯಾಲ ಇತ್ತು.
ಹೌದೌದಲ್ಲ.
ಆದ್ರೆ ಇವತ್ತಿನ ದಿವಸ ಹಂಗ ಮಾಡಿಲ್ಲ.
ಇಲ್ಯಾರಲ್ಲ.
ಆ ಒಂದು ಅಣ್ಣನ ಮ್ಯಾಲ ತಂದ ಕೂಡ್ಸ್ಯಾರ, ಒಂದು ತಂಗಿ ಮ್ಯಾಲ ತಂದ ಕೂಡ್ಸ್ಯಾರ. ಈಗಾಗಲೇ ನಮ್ಮ ಅಣ್ಣನ ಬಳಗದವರು ಕುರುಗಿ ಕೊಳ್ಳ ಕಟ್ಟಿದ ಹಾಗೈತಿ.
ಕಟ್ಟ್ಯಾರಲ್ಲ.
ಬಳಸಾದ ಹೂಡುವಂತ ಕರ್ತವ್ಯ ನಮದದ.
ಹೌದ್.
ಮುಂದಿನ ಸಂದಿಗೆ ಯಾವ ರೀತಿಯಾಗಿ ನಮ್ಮ ಅಣ್ಣನ ಬಳಗದವರು ಹಾಡ್ಕೊಂಡು ಹೋಗ್ತಾರ, ಆ ರೀತಿಯಾಗಿ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳಿ ಈಗ ಬಹಳ ಮಾತಾಡಿ ಬಹಳ ಹೇಳಿ ನನ್ನ ದೈವಕ್ಕೋಚರಲಾರ್ದಂಗ ಯಥಾ ಪ್ರಕಾರ ಸತ್ಯ ಸುಂದರವಾದ ನಾಲ್ಕು ನುಡಿ ಚಾಲ ಹಾಡಿ ಮುಂದೆ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋದು.
ಅದು ಹೇಳುತ್ತಾ. ಏನು? ಚಾನ್ಸ.